ಎಲ್ಲ ಗೌರವಾನ್ವಿತ ಕರ್ನಾಟಕ ರಾಜ್ಯ ಶ್ರಮಜೀವಿ ಬೀದಿ ವ್ಯಾಪಾರಿಗಳ ಸಂಘದ ಪದಾಧಿಕಾರಿಗಳೇ ಮತ್ತು ಈ ಸಂಘದ ಗೌರವಾನ್ವಿತ ಅಧ್ಯಕ್ಷರಾದಂಥ ಎಂ ಗೋಪಣ್ಣ ಅವರೇ ಮತ್ತು ಅದರ ಪದಾಧಿಕಾರಿಗಳೇ, ಎಲ್ಲ ಸದಸ್ಯರುಗಳೇ ಮತ್ತು ನನ್ನ ಆತ್ಮೀಯ ಗೆಳೆಯರಾದಂಥ ಶಬೀರ್ ಸಾಹೇಬ್ರವರೇ, ಇಲ್ಲಿಗೆ ಆಗಮಿಸಿರುವಂಥ ಶ್ರಮಜೀವಿ ವ್ಯಾಪಾರಿಗಳ, ಬೀದಿ ವ್ಯಾಪಾರಿಗಳೇ ಮತ್ತು ಪ್ರೀತಿಯ ಮಕ್ಕಳೇ, ನಾವು ತಾಯಂದಿರು ಯಾವಾಗಲೂ ಮಕ್ಕಳನ್ನ ಪ್ರೀತಿಯಿಂದ ನೋಡ್ಕೋಬೇಕು, ಪ್ರೀತಿಯಿಂದ ಅವ್ರನ್ನ ಹತ್ರ ಇಟ್ಕೋಬೇಕು. ತಾಯಿ ಅಂತೂ ತಂದೆ ಎಲ್ಲೋ ದುಡಿಯೋಕೆ ಹೋಗ್ತಾರೆ, ಎಲ್ಲೋ ಯಾರ್ದೋ ಜೊತೆ ಕೆಲಸ ಕಾರ್ಯಗಳು ಹೋಗ್ತಾರೆ, ಅವ್ರ ಕಷ್ಟ ಅವ್ರದ್ದು.
ದುಡಿಮೆ ಇದ್ರೆ ಸಾಕಕ್ಕ.
ದುಡಿಮೆ ಬೇಕಲ್ಲ, ದೈನಂದಿನ ಜೀವನ ಸಾಗಿಸೋದಕ್ಕೆ ಅವನದು ನೂರೆಂಟು ಕಷ್ಟ ಇರ್ತದೆ. ಅವರು ಬಾಡಿಗೆ ಮನೇಲಿ ಇರೋರು ಅದೇನೋ ಗಾರ್ಮೆಂಟು ಮತ್ತೊಂದು ಇನ್ನೊಂದು ಯಾವುದೋ ಫ್ಯಾಕ್ಟ್ರಿ ಅವಳು ಹೊರಟೋಗ್ತಿರ್ತಾಳೆ, ಅವಳದು ಕಷ್ಟ. ಆದರೆ ನಾವು ಮಕ್ಕಳನ್ನ ಹತ್ತಿರದಲ್ಲಿ ಇಟ್ಕೊಂಡು ಪ್ರೀತಿಯಿಂದ ನೋಡ್ಕೊಂಡಾಗ ಮಾತ್ರ ಅವ್ರು ನಮ್ಮ ಕಂಟ್ರೋಲ್ನಲ್ಲಿ ಇರ್ತಾರೆ. ಇಲ್ಲಿ ನಿಮ್ಗೆ ಕೈ ಮುಗಿದು ಪ್ರಾರ್ಥನೆ ಮಾಡೋದು, ಭಾರತೀಯ ಸಂಸ್ಕೃತಿ ಏನಿದೆ ಆ ಸಂಸ್ಕೃತಿಯನ್ನ ಉಳಿಸ್ಕೊಳ್ಳೋದಕ್ಕೆ ನಾವು ಮಕ್ಕಳನ್ನ ಸಂಸ್ಕಾರ ಕೊಡ್ಬೇಕಾಗ್ತದೆ. ಆ ಸಂಸ್ಕಾರ ಕೊಟ್ಟಾಗ ನಿಮ್ ಕುಟುಂಬನೂ ಚೆನ್ನಾಗಾಗ್ತದೆ, ಮಕ್ಕಳು ಕೂಡ ಶ್ರೇಯಸ್ಸಲ್ಲಿರ್ತಾರೆ. ಇವಾಗ ನನ್ನ ಮೊಮ್ಮಗಳು ಒಬ್ಳೇ ಇದ್ದಾಳೆ, ಫಾರಿನಲ್ಲಿದ್ದಾಳೆ, ಸಿಂಗಪೂರ್ನಲ್ಲಿ ಅವಳೊಬ್ಳೇ ಓದ್ತಾ ಇದ್ದಾಳೆ. ಇನ್ನೊಬ್ಬ ಮೊಮ್ಮಗಳು ಭೂಪಾಲ್ನಲ್ಲಿದ್ದಾಳೆ, ಭೂಪಾಲ್ ಯೂನಿವರ್ಸಿಟಿನಲ್ಲಿ, ಮಧ್ಯಪ್ರದೇಶದಲ್ಲಿ ಒಬ್ಬೊಬ್ಬರೇ ಓದ್ತಾ ಇದ್ದಾರೆ.
ಧೈರ್ಯ.
ಅವ್ರ ಸಂಸ್ಕಾರ ಇರೋದ್ರಿಂದ ಅವರು ಬರೀ ಗುರಿನಲ್ಲೇ ಇರ್ತಾರೆ. ಸಂಸ್ಕಾರ ಇಲ್ಲದೆ ಇದ್ರೆ ಇಬ್ರು ಹೆಣ್ಮಕ್ಳು ನೋಡಿ ನಾವು ತಡ್ಕಾಡ್ತೀವಿ. ಅವಳೊಬ್ಳು ಭೂಪಾಲ್ ಯೂನಿವರ್ಸಿಟಿ, ಇನ್ನೊಬ್ಳು ಸಿಂಗಪುರ್ ಯೂನಿವರ್ಸಿಟಿ. ಅದರಿಂದ ಮಕ್ಕಳನ್ನು ತಯಾರು ಮಾಡೋದು ಕೆಲಸ ನಮ್ಮಲ್ಲಿದೆ. ನಮ್ಮ ಮಕ್ಕಳನ್ನು ನಾವು ಪ್ರೀತಿಯಿಂದ ನೋಡಿ ಅವರ ಶ್ರೇಯಸ್ಸಿಗೆ ಇದು ಮಾಡ್ಬೇಕಂತೇಳಿ ಗೋಪಣ್ಣ ಅವರಿಗೆ, ಶಬ್ಬೀರ್ ಅವರಿಗೆ ಮತ್ತು ಅವರ ಎಲ್ಲ ಪದಾಧಿಕಾರಿಗಳಿಗೆ ಮತ್ತೊಮ್ಮೆ ನಿಮ್ಗೆಲ್ಲ ದೇವರು ಒಳ್ಳೆ ಆರೋಗ್ಯ ಆಯುಸ್ಸನ್ನು ಕೊಡ್ಲಿ, ಇಂಥ ಪುಣ್ಯ ಕೆಲಸ ಮಾಡೋದಕ್ಕೆ ಮತ್ತಷ್ಟು ಶಕ್ತಿ ಬರಲಿ ಅಂತ ಹಾರೈಸಿ ನಾನು ಮಾತನ್ನು ಮುಗಿಸಿ ನಾನು.
ಕೂತ್ಕೊಂಬಿಡಿ. ಅವ್ರು ಕಾಣಲ್ಲ ಅಕ್ಕ, ಅವ್ರು ಕಾಣಲ್ಲ. ಯಾಕೆ ಬೇಕು? ಮೊಬೈಲ್ ತೆಗಿಯಪ್ಪ ಅದು. ರೆಡಿ.
ಕೋರ್ತಾ ಇದ್ದೇನೆ. ಈಗ ಅವರು ಎರಡು ಮಾತನಾಡಿ.
ಬಡವರ ಕಾರ್ಯಕ್ರಮ ಮಾಡ್ತಾ ಇಲ್ಲ. ಎಷ್ಟೋ ಜನ ಶ್ರೀಮಂತರು ಕೋಟ್ಯಾಂತರ ರೂಪಾಯಿ, ಸಾವಿರಾರು ಕೋಟಿ ರೂಪಾಯಿಗಳನ್ನ ಇಟ್ಕೊಂಡಿರೋರು ಇಂಥ ಉತ್ತಮವಾದಂಥ ಕೆಲಸಕ್ಕೆ ಮನಸ್ಸು ಮಾಡ್ತಾ ಇಲ್ಲ. ಬಡವ್ರ ಕಡೆ ಒಂದು ಕಣ್ಣು ಬಿಟ್ಟು ನೋಡ್ತಾ ಇಲ್ಲ. ಅವರೆಲ್ಲ ಹೋಗಿ ಇಡಿಯರೋ ಇನ್ಕಮ್ ಟ್ಯಾಕ್ಸ್ನವರು ಹಿಡ್ಕೊಂಡಾಗ ಮಾತ್ರ ಈಚೆಗೆ ಬರ್ತಾರೆ. ಅವ್ರು ಸಂಪಾದನೆ ಮಾಡಿರುವಂತ ದುಡ್ಡು ಆ ಇನ್ಕಮ್ ಟ್ಯಾಕ್ಸ್ನವರು ಇಡಿಯವರು ಹಿಡಿದಾಗ ಆವಾಗ ಈಚೆಗೆ ಗೊತ್ತಾಗ್ತದೆ. ಆದ್ರೆ ಇಂಥ ಬಡವರು ಮಕ್ಕಳಿಗೆ ಸಹಾಯ ಮಾಡುವಂಥದ್ದು ಒಂದು ಮಾಡಲಿಲ್ಲ. ನಾನು ಯಾರನ್ನೂ ಉದ್ದೇಶ ಹೇಳ್ತಾ ಇಲ್ಲ, ಒಟ್ಟಾರೆ ಆ ಜನಗಳನ್ನ ಕುರಿತು ಮಾತಾಡುವಂಥದ್ದು ಅಂತ ನಾನು ನೋಡ್ತಾ ಇದ್ದೀನಿ. ಕರ್ನಾಟಕ ರಾಜ್ಯ ಶ್ರಮಜೀವಿ ಬೀದಿ ವ್ಯಾಪಾರಿಗಳ ಸಂಘದ ವತಿಯಿಂದ ಅನೇಕ ಕಾರ್ಯಕ್ರಮಗಳನ್ನ ಬಡವರಿಗೋಸ್ಕರ ಮಾಡ್ತಾ ಇರ್ತಾರೆ. ಬಡವರಿಗೆ ಬಟ್ಟೆ ಕೊಡುವಂಥದ್ದು, ನಿರ್ಲಕ್ಷ್ಯ ಆಗಿರುವಂಥವ್ರಿಗೆ ಸಹಾಯ ಮಾಡುವಂಥದ್ದು, ವಯಸ್ಸಾದಂಥವ್ರಿಗೆ ಸಹಾಯ ಮಾಡುವಂಥದ್ದು, ಬಡವರ ಮಕ್ಕಳಿಗೆ ಇಂಥ ಪುಸ್ತಕಗಳ ಪರಿಕರಗಳನ್ನು ಕೊಡುವಂಥದ್ದು, ಈ ರೀತಿಯಾದಂಥ ಒಂದು ಸಮಾಜ ಸುಧಾರಣೆಯ ಕೆಲಸವನ್ನ ಮಾಡಿಕೊಂಡು ಬರ್ತಾ ಇದ್ದಾರೆ. ಅದಕ್ಕಾಗಿ ನಾನು ಗೋಪಣ್ಣ ಅವರಿಗೆ ನಿಜವಾಗ್ಲೂ ನಾನು ಹೇಳ್ದೆ, ಏನು ಇಂಥ ಕೆಲಸ ಮಾಡ್ತಾ ಇದ್ದೀನಿ ಅಂತ ಅಂದ್ರು. ಅಲ್ಲಿಂದಲೇ ನಾನು ಅಡ್ಡ ಬೀಳ್ತಾ ಇದ್ದೀನಿ ನಿಮ್ಗೆ, ಇಂಥ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ, ನಿಮ್ಗೆ ನಾನು ನಿಮ್ಗೆ ಅಡ್ಬಿದ್ದು ನಿಮಗೆ ನಮಸ್ಕಾರಗಳನ್ನ ಹೇಳ್ತೀನಿ ಅಂತ. ಯಾಕೆಂದ್ರೆ ಇಂಥದ್ದು ಬಹಳ ಅಪರೂಪ ಅಂತ ಪುಣ್ಯದ ಕೆಲಸ ಮಾಡ್ತಾರೆ. ನಾನು ರಾಮನಗರಕ್ಕೆ ಇಷ್ಟೊತ್ತು ಕಾಲ ಹೆಚ್ಚು ಕಡಿಮೆ ಕುಣಿಗಲ್ ತಲುಪ್ತಿದ್ದೆ. 11:30, ನಾನು 11 ಗಂಟೆಗೆ ಹೊರಟೋನು ಅರ್ಧ ಗಂಟೆ ಕಾಯ್ದೆ, ಈ ಕಾರ್ಯಕ್ರಮ ಮಾಡ್ಬಿಟ್ಟು ಹೋಗೋಣ ಅಂತ. ರಾಮನಗರದಲ್ಲಿ ಒಂದು ಕಾರ್ಯಕ್ರಮ ಇದೆ ನನಗೆ, ಅಲ್ಲಿ ಹೋಗ್ತಾ ಇದ್ದೀನಿ. ದಯಮಾಡಿ ನೀವೆಲ್ಲರೂ ಒಳ್ಳೆ ವಿದ್ಯಾ ಮಕ್ಕಳನ್ನ ತಂದೆ ತಾಯಿಗಳು ಹತ್ರ ಇಟ್ಕೋಬೇಕು. ಅವ್ರನ್ನೆಲ್ಲ ಮೊಬೈಲ್ ಕೊಟ್ಬಿಟ್ಟು ದೂರ ಇಡಬಾರ್ದು. ಶರೀರಂ ಅಂತ ವೇದದಲ್ಲಿ, ಉಪನಿಷತ್ನಲ್ಲಿ ಎಲ್ಲರೂ ನಿಮ್ಮಂತ ದೊಡ್ಡವರೆಲ್ಲ ಹೇಳ್ತಾರೆ. ಮನುಷ್ಯ ಹುಟ್ಟಿರೋದು ಪರೋಪಕಾರಕ್ಕಾಗಿ. ಈಗ ಸೃಷ್ಟಿ ಎಲ್ಲ ಫಸಲನ್ನ, ಈ ಹಣ್ಣಿನ ಗಿಡಗಳು ಪರೋಪಕಾರ ಅಂತ
ಅಲ್ಲ, ಗಿಡ ಮರ ನೀರು ನದಿ ಎಲ್ಲಾನು ಪರೋಪಕಾರಕ್ಕೆ ಇರೋದು.
ಇರೋದು. ಆದ್ರೆ ಮನುಷ್ಯನು ಕೂಡ ಅದಕ್ಕಾಗಿ ಪರೋಪಕಾರವನ್ನ ಮಾಡ್ಬೇಕು, ಮಾಡಿ ಅವನ ಜೀವನ ಸಾರ್ಥಕ ಮಾಡ್ಬೇಕು.
ಮಾಡಬೇಕು, ಜೀವನ ಸಾರ್ಥಕ ಆಗುತ್ತೆ.